ಬೆಳಗ್ಗೆನೇ ಎದ್ದು ಯಾರಪ್ಪ ನಮ್ಮ ಮನೆ ಡೋರ್ ಬೆಲ್ ಮಾಡ್ತಿದ್ದಾರೆ ಅಂತ ನೋಡಿದಾಗ ಗೊತ್ತಾಯಿತು, ಓನರು ಕೆಲಸದವನ್ನೆಲ್ಲ ಕರೆಸಿ ಫ್ಲೋರ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಸ್ತಾಯಿದ್ರು. ಅದಾದಮೇಲೆ ನಾನು ಕೂಡ ಅದೇ ಟೈಮ್ಗೆ ಎದ್ದಿದ್ದಾಯಿತು. ಆ್ಯಂಡ್ ಬ್ರಷ್ ಎಲ್ಲ ಮಾಡ್ಕೊಂಡು ಹನುಮಾನ್ ಚಾಲೀಸ ಕೇಳೋದ್ರಿಂದನೇ ನಾನು ಎವ್ರಿಡೇ ಶುರು ಆಗೋದು. ಆ್ಯಂಡ್ ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಕುಡ್ದೆ. ಆ್ಯಂಡ್ ಸಾಕಷ್ಟು ಬಟ್ಟೆ ಇತ್ತು, ಬಿಸಿಲು ಬರೋಕ್ಕೆ ಮುಂಚೆ ಎಲ್ಲನೂ ವಾಶ್ ಮಾಡಿ ಹಾಕಿದೆ. ಸೊ ಬೇಗ ಡ್ರೈ ಆಗಲಿ ಅಂತ ಅಂದ್ಬಿಟ್ಟು ಕೈಗೆ ಸಿಕ್ಕಿದ್ದ ತರಕಾರಿ ಮಸಾಲ ಎಲ್ಲನೂ ಹಾಕ್ಕೊಂಡು ಸೋಯಾಬೀನ್ ಪಲಾವ್ನ ಮಾಡ್ಕೊಂಡು ತಿಂದು ಲಾಸ್ಟಲ್ಲಿ ಒಂದು ಗ್ಲಾಸ್ ಮಜ್ಜಿಗೆನ ಕೂಡ ಕುಡ್ಕೊಂಡಿದ್ದಾಯಿತು. ಆ್ಯಂಡ್ ಆ್ಯಸ್ ಯೂಶುವಲ್ ಸಂಡೇ ಅಂದಮೇಲೆ ಎಲ್ಲ ಬ್ಯಾಚುಲರ್ಸ್ಗೆ, ಫ್ಯಾಮಿಲೀಸ್ಗೆ ಎಲ್ರಿಗೂ ಮನೆ ಕ್ಲೀನಿಂಗ್ ಇದ್ದೇ ಇರುತ್ತೆ. ಅದನ್ನೆಲ್ಲ ನೀಟಾಗಿ ಮುಗಿಸ್ಕೊಂಡು ಶುಗರ್ ಸ್ಕ್ರಬ್ಬಿಂಗ್ ಮಾಡಿಕೊಂಡೆ ಫೇಸ್ ಆ್ಯಂಡ್ ಕಂಪ್ಲೀಟ್ ಬಾಡಿಗೆ ಫಾರ್ ಟ್ಯಾನ್ ರಿಮೂವಲ್ಗೆ ಅಂತ ಹೇಳ್ಬಿಟ್ಟು. ಆಮೇಲೆ ನಾನು ಕೂಡ ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗ್ಬಿಟ್ಟು ಆಚೆ ಹೋಗಿ ಬಿಸಿ ಬಿಸಿ ಬೋಂಡ ಎಲ್ಲ ತಿನ್ಕೊಂಬಂದಿದ್ದಾಯಿತು. ಆ್ಯಂಡ್ ಮನೇಲಿ ನೀರು ಕೂಡ ಖಾಲಿ ಆಗಿಬಿಟ್ಟಿತ್ತು. ಆಟೋನ ಬುಕ್ ಮಾಡ್ಕೊಂಡು ಅದು ಕೂಡ ತೊಗೊಂಬಂದು ಹಾಗೆ ಒಂದು ವರ್ಕ್ಶಾಪ್ನ ಅಟೆಂಡ್ ಮಾಡ್ತಿದ್ದೆ. 1.5 ಅವರ್ ಹೋಯ್ತದು. ಆ್ಯಂಡ್ ನನ್ನ ಫೇವ್ರೆಟ್ ಫ್ರೆಂಚ್ ಫ್ರೈಸು ಏನೋ ಡಿನ್ನರ್ಗೆ ಅಂತೇಳಿ ಬರ್ಗರ್ನೆಲ್ಲ ಆರ್ಡ್ರ್ ಮಾಡ್ಕೊಂಡು ತಿಂದು ಅವಲಕ್ಕಿ ಜೊತೆಗೆ ರವೆ, ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಇದನ್ನೆಲ್ಲ ಹಾಕಿ ಒಂದು ದೋಸೆ ಬ್ಯಾಟರ್ನ ರೆಡಿ ಮಾಡಿಕೊಂಡು ನಾಳೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು. ಅಷ್ಟೇ ಇವತ್ತಿನ ವಿಚಾರ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.